ಹ್ಮ್ ಮಾಡ್ಬೇಕಲ್ಲ ಅವರು, ಮಾಡೋದೇ ಇಲ್ವಲ್ಲ.
ಮಾಡೋದೇ ಇಲ್ವಲ್ಲ.
ಹ್ಮ್
ಹ್ಮ್ ನೋಡಿ, ಅವ ಅವಾಗಲೂ ಕೂಡ ಅವನು ಶ್ರೀನಿವಾಸ ಮೂರ್ತಿನ ಟ್ರಾನ್ಸ್ಫರ್ ಆಗಿದ್ದನ್ನ ಹೋಲ್ಡ್ ಮಾಡಿ ಅಂತ ಫೋನ್ ಮಾಡಿದ್ರು ನಿಮಗೆ.
ಹೌದು ಹೌದು.
ಅದು ಅದನ್ನು ಕೂಡ ಕೊನೆಗೆ ಈ ಬನಶಂಕರಿ ಉಳ್ಕೊಳಂಗ್ ಮಾಡಿದ್ರು. ಏನು ಅದಕ್ಕೆ ಕಮಿಷನ್ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ ಸಾರ್ವಜನಿಕವಾಗಿ ಮೇಡಮ್?
ಅಲ್ವಾ ಅದೇನು.
ಬಾ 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 ಬಾ.
ಹ್ಮ್ ಕರ್ಕೊಂಡು ಹೋಗಿ ನೋಡಿ ಅಂತ. ಇದು ಅಲ್ಲ, ಸಾಮೂಹಿಕ ಸಾಮೂಹಿಕ ವಿವಾಹದ ಏನಾಯ್ತು ಏನಾಯ್ತು?
ಹಾ ಏನ್ ಮೇಡಮ್? ಹಾಂ, ಸಾಮೂಹಿಕ ವಿವಾಹದ್ದು
ಏನಾಯ್ತು?
ಅದೇ, ಅದನ್ನ ಬೇರೆ ರೀತಿಯ ಮಾಡಬೇಕು. ಇನ್ನೇನು ಕಮಿಷನರ್ ಫುಲ್ ಈಲ್ಡ್ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಈ ಕಮಿಷನರು ಬಸವರಾಜನ್ನ ಓಲೈಸ್ಕೊಂಡು ಶ್ರೀನಿವಾಸ ಮೂರ್ತಿ ಓಲೈಸ್ಕೊಂಡು ಮಾಡ್ತಿದ್ದಾರೆ ಅಂದ್ರೆ ಅಲ್ಲಿಗೆ ಹಣ ಹೆಣ್ಣು ಹೆಂಡ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದೆ ಅಂತ ಆಯ್ತು.
ಹೌದು, ಮಾಡಿದೆ ಅಂತ ಆಯ್ತು. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಸರ್.
ಪ್ರಶ್ನೆ ಇಲ್ಲ ಅಲ್ವಾ ಮೇಡಮ್?
ಹೌದು.
ಮತ್ತೆ
ಹ್ಮ್
ಹೌದು, ನೋಡೋಣ. ಇವಾಗ ಒಂದ್ಸತಿ ಓಟ್ ಬರ್ತೀನಿ ಅಲ್ಲಿಗೆ.
ಹ್ಮ್.
ಓಟ್ ಬಂದು ನಿಮ್ಗೆ ಫೋನ್ ಮಾಡ್ತೀನಿ ಮೇಡಮ್.
ನೋಡಿದ್ರ ಬಂಧುಗಳೇ ಈ ಆಡಿಯೋವನ್ನ? ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಮತ್ತು ದೇವಾಲಯಗಳಲ್ಲಿ ನಡೀತಿರುವಂಥ ಅವ್ಯವಹಾರಗಳನ್ನು ಇಂಥ ಶ್ರೀನಿವಾಸ ಮೂರ್ತಿಯಂಥ ವ್ಯಕ್ತಿಗಳಿಂದ ಇವತ್ತು ದೇವಾಲಯಗಳ ಬಗ್ಗೆ ಶ್ರದ್ಧೆ ಹೋಗ್ತಿದೆಯಾ? ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಭ್ರಷ್ಟಾಚಾರಕ್ಕೆ ಕೊನೆ ಇಲ್ವಾ? ಶ್ರೀನಿವಾಸ ಮೂರ್ತಿ ಅಂತ ವ್ಯಕ್ತಿಗಳಿಂದ ಇವತ್ತು ತಪ್ಪುಗಳ ಮೇಲೆ ತಪ್ಪು, ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಇದ್ರು ಅಧಿಕಾರಿಗಳು ಸುಮ್ಮನೆ ಕೂತ್ಕೊಂಡಿರೋದರ ಅರ್ಥ ಏನು? ಆಯುಕ್ತರನ್ನೇ ಕೊಂಡುಕೊಳ್ಳುವಂತ ಶಕ್ತಿ ಇರುವಂತ ಈ ಶ್ರೀನಿವಾಸ ಮೂರ್ತಿಗೆ ಎಂತ ಒಂದು ಆರ್ಥಿಕ ಶಕ್ತಿ ಇರ್ಬೋದು? ಇಲಾಖೆಯಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಎಷ್ಟೆಲ್ಲ ಲೂಟಿ ಹೊಡೆದಿರ್ಬೋದು. ಕೊನೆಗೆ ಆ ಆಪಾದಿತ ಆಯುಕ್ತ ಹಣ ಹೆಣ್ಣು ಹೆಂಡಕ್ಕೋಸ್ಕರ ದಾಸನಾಗಿದ್ದಂತ ಆ ಆಯುಕ್ತನನ್ನ ಹೊರಗಡೆ ಹಾಕ್ಬೇಕಾಯ್ತು ಈ ವ್ಯಕ್ತಿಯಿಂದ. ಆದರೆ ಈ ವ್ಯಕ್ತಿ ಅಧಿಕಾರಿ ಎನ್ನುವಂತ ದರ್ಪವನ್ನು ತೋರಿಸ್ತಾ ಇಲಾಖೆಗೆ, ದೇವಾಲಯಕ್ಕೆ, ಕಾನೂನಿಗೆ ಸುಳ್ಳನ್ನ ಹೇಳ್ತಾ ಭ್ರಷ್ಟಾಚಾರದ ಪ್ರತಿನಿಧಿಯಾಗಿ ದೇವಾಲಯದಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ಆ ಅಧಿಕಾರಿಗಳು ಇನ್ನೆಷ್ಟು ಈ ವ್ಯಕ್ತಿಯನ್ನು ದುರುಪಯೋಗ ಪಡಿಸ್ಕೊಂಡಿರ್ಬೋದು. ಸುಳ್ಳು ಮೋಸನೇ ತನ್ನನ್ನ ತಾನು ಆವಾಹನೆ ಮಾಡಿಕೊಂಡಿರುವಂತ ಇಂಥ ಗಿರಾಕಿಗಳನ್ನ ಇಲಾಖೆಯಲ್ಲಿ ಇಟ್ಕೊಂಡು ನೀವುಗಳನ್ನು ತಪ್ಪುಗಳು ಮಾಡ್ತೀರೋ, ಆಯುಕ್ತರು ಮತ್ತು ಸಚಿವರು ಇದರ ಬಗ್ಗೆ ಶಾಂತವಾಗಿ ಯೋಚನೆ ಮಾಡಬೇಕು. ಇಂಥ ವ್ಯಕ್ತಿಗಳಿಂದ ಮುಜರಾಯಿ ಇಲಾಖೆಗೆ ತುಂಬಾ ಕೆಟ್ಟ ಹೆಸರು ಬರ್ತಾ ಇದೆ. ಮುಂದೆ ಕಾದ್ ನೋಡೋಣ ಈ ವ್ಯಕ್ತಿಯ ಚಿತ್ರಣ ಇನ್ನು ಮುಂದೆ ಯಾವ್ಯಾವ ರೀತಿ ಪರಿವರ್ತನೆ ಆಗುತ್ತೆ ಅಂತ.